ಪ್ರೀತಿಸಿ ಮದುವೆಯಾಗಿ ಬಳಿಕ ವಿಚ್ಛೇದನ ಪಡೆದಿದ್ದ ಮಾಜಿ ಪತ್ನಿಗೆ ಚಟ್ಟ ಕಟ್ಟಿದ ಆಸಾಮಿ. ಮನೆಗೆ ನುಗ್ಗಿ ಭೀಕರವಾಗಿ ಹತ್ಯೆಗೈದು ಬಳಿಕ ಡೋರ್ ಲಾಕ್ ಮಾಡಿಕೊಂಡು ಹಂತಕ ಪರಾರಿಯಾಗಿದ್ದಾನೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ಪಟ್ಟಣದಲ್ಲಿ ದಾರುಣ ಘಟನೆ ನಡೆದಿದೆ. ಬೈಲಹೊಂಗಲ ತಾಲೂಕಿನ ಬೆಳವಡಿ ಗ್ರಾಮದ ಕಾಶಮ್ಮ ನಲ್ಲಿಗಣಿ ಮೂವತ್ನಾಲ್ಕು ವರ್ಷ ಕೊಲೆಯಾದ ದುರ್ದೈವಿಯಾಗಿದ್ದಾಳೆ. ಕಾಗವಾಡ ತಾಲೂಕಿನ ಬನಜವಾಡ ಗ್ರಾಮ ಸಂತೋಷ್ ಕಾಂಬ್ಳೆ ಕೊಲೆ ಆರೋಪಿ. ಸವದತ್ತಿ ಕೆಎಸ್ಆರ್ಟಿಸಿ ಡಿಪೋ ವ್ಯಾಪ್ತಿಯಲ್ಲಿ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಿದ್ದ ಕಾಶಮ್ಮ, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದ ಸಂತೋಷ್ ಪಾಟೀಲ್ ಕಳೆದ ಹದಿಮೂರು ವರ್ಷಗಳ ಹಿಂದೆಯೇ ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದ ಜೋಡಿ ಇದು. ಇಬ್ಬರದು ಜಾತಿ ಬೇರೆಯಾಗಿದ್ರೂ ಹಿರಿಯರ ಸಮ್ಮುಖದಲ್ಲಿ ಸಂಪ್ರದಾಯದಂತೆ ಮದುವೆಯಾಗಿತ್ತು. ಮದುವೆಯಾಗಿ ಕೆಲವೇ ದಿನಗಳಲ್ಲಿ ಕಾಶಮ್ಮಳಿಗೆ ಪತಿ ಸಂತೋಷ್ ನಿರಂತರ ಕಿರುಕುಳ ನೀಡ್ತಾ ಇದ್ದ ಆರೋಪ. ಗಂಡನ ಕಿರುಕುಳ ಹೆಚ್ಚಾದಂತೆ ಸವದತ್ತಿಯಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ವಾಸವಾಗಿದ್ದ ಕಾಶಮ್ಮ ಬಳಿಕ ಸಂತೋಷನ ಕಾಟ ತಾಳಲಾರದೆ ವಿವಾಹ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿ ವಿಚ್ಛೇದನ ಪಡೆದಿದ್ದ ಕಾಶಮ್ಮ ಕಳೆದ ಐದು ತಿಂಗಳ ಹಿಂದೆಯಷ್ಟೇ ಬೈಲಹೊಂಗಲ ಕೌಟುಂಬಿಕ ನ್ಯಾಯಾಲಯದಿಂದ ವಿಚ್ಛೇದನೆ. ಆದರೆ ಅಕ್ಟೋಬರ್ ಹದಿಮೂರರಂದು ಕರ್ತವ್ಯ ಮುಗಿಸಿ ಮನೆಗೆ ಬಂದಿದ್ದ ಕಾಶಮ್ಮ ಅದೇ ದಿನ ರಾತ್ರಿ ಎಂಟು ಗಂಟೆಯ ಸುಮಾರಿಗೆ ಕಾಶಮ್ಮಳ ಮನೆಗೆ ಬಂದಿದ್ದ ಸಂತೋಷ್ ಈ ವೇಳೆ ಹರಿತವಾದ ಆಯುಧ ಬಳಸಿ ಕಾಶಮ್ಮಳ ಕತ್ತು ಹೊಟ್ಟೆಗೆ ಚುಚ್ಚಿ ಆರೋಪಿ ಪರಾರಿಯಾಗಿದ್ದಾನೆ. ಮೃತದೇಹದ ವಾಸನೆ ಬರ್ತಾ ಇದ್ದಂತೆ ಸ್ಥಳೀಯರಿಂದ ಪೊಲೀಸರಿಗೆ ಮಾಹಿತಿ ನೀಡಿ ಪೊಲೀಸರ ಪರಿಶೀಲನೆ ವೇಳೆ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದ ಲೇಡಿ ಕಂಡಕ್ಟರ್ ಶವ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ, ಮೃತದೇಹ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗಿದೆ. ಸವದತ್ತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಯಾವಾಗ ಹೊಡೆದವ? ಬೆಳಗ್ಗೆದ್ದ? ಬೆಳಿಗ್ಗೆ?
ಹ್ಞೂ, ಬಸ್ ಸ್ಟ್ಯಾಂಡ್ಲಿಂದ ಹತ್ತಿದ, ಐಡೆಂಟಿಟಿ ತೋರಿಸಿದ.
ಹಾಂ.
ಐಡೆಂಟಿಟಿ ನನ್ನ ಕಡೆ ಆಟೋ ಇಲ್ಲ, ನಿನ್ನ ಕಡೆ ಆಟೋ ಇದ್ರೆ ಕೊಡು ಅಂದೆ.
ಹಾಂ.
ಟಿಕೆಟ್ ಕೊಡು ಅಂತ.
ಹಾಂ.
ಟಿಕೆಟ್ ಕೊಡುವಾಗ ವಿಡಿಯೋ ಮಾಡ್ಕೊಳತ್ತ ಮಾಡ್ಕೊಂಡ್ಬಿಡ. ನಾ ಏನು ಹುಡುಗ ಮಾಡತ್ತೀನಿ ಟಿಕೆಟ್ ಕೊಡತ್ತ ಕೊಟ್ಟು ಕ್ಯಾಸ್ ಮುಂದೆ ಗಾಡಿ ಹೋತ. ಸುಂದೂರಾಗ ಒಂದು ನಾಲ್ಕು ಮಂದಿ ಹತ್ತಿರ.
ಹಾಂ.
ಬೋಸಡೆ, ನೀನು ನನ್ನ ಮನೆಯಿಂದ ಹೊರಗೆ ಹಾಕ್ತಿ ಅಂತ. ನೀ ಯಾಕೆ ನನ್ನ ಕೇಳಕ್ಕ? ನಿನ್ನ ವೈಯಕ್ತಿಕ ವಿಚಾರ ನೀ ಕೇಳೋದಿಲ್ಲ. ಟಿಕೆಟ್ ತೊಗೊಂಡು ರಿಟರ್ನ್ಗೆ ಬಂದಿದಿ, ಇಳ್ತಿದ್ರೆ ಇಳಿ, ಇಳಿಲಿಕ್ಕಂದ್ರೆ ಸವದತ್ತಿಗೆ ಬಾ. ಏ ಮೊನ್ನೆ ನನ್ನ ಹತ್ತು ಬಸ್ ಅದಾವ, ನಿನಗೆ ನನ್ನ ಬಸ್ ಯಾಕೆ ಬೇಕಾಯ್ತು? ಬೇಕಾದ ನೂರ ಐವತ್ತು ಬಸ್ನಾಗ ನನ್ನ ಬಸ್ ಬೇಕು, ಅದ್ರಾಗ ಬಾ. ಏನ ಏ ನಮ್ಮ ಮರ್ಜಿ ಪ್ಯಾಸೆಂಜರ್ ನಾವು ಅಂತ. ಬಾ ಹಂಗಂದ್ರ ಅಂತ ಕೇಸ್ ನಾವು ಅವ್ನು ಪ್ರಯಾಣಿಕರಿಗೆ ಅಡ್ಡಿ ಪಡಿಸ್ಬಾರ್ದು ಅಂತೇಳಿ ಅವ್ನು ಟಿಕೆಟ್ ಕೊಟ್ಟು ಸುಮ್ಮ ಆದ್ನೆ.
ಹಾಂ.
ಟಿಕೆಟ್ ತೊಗೊಂಡ ಸುಮ್ಮ ಆದ್ನಿ.
ಹಾಂ.
ನಾಲ್ಕು ಕಿಲೋಮೀಟ್ರ್ ಹೊಲಕ್ಕೆ ಹೋಗೋರಾಗನ, ಏ ನಿನ್ನೆ ಇವ್ರು ನಮ್ಮ ಮೇಲೆ ಎಫ್ ಐ ಆರ್ ಮಾಡ್ಸೋರು ಇದ್ರಿ, ಮಾಡಿಸ್ಲಿಲ್ಲ ನೋಡ್ರಿ ಇವ್ರು, ಈಗ ಮಾಡಿಸ್ತಾರ ನೋಡ್ರಿ ಅಂದ ಕಸ್ಕೊಂಡು ಹೊಡೆದ ಬಿಟ್ಟದನ್ನ ತೊಗೊಂಡದ. ಹೊಡೆದ ಅದನ್ನ ಅದ್ರ ಮಿಷನ್ ಸಿಕ್ಕಿತ್ತು ಕೆಳಗೆ ವೇಬಿಲೆಲ್ಲ ಹರಿದ ಆ ಮಿಷನ್ ಕಂಟ್ಯಾಗ ಬಿದ್ದಿತ್ತದ. ಅವ ಅಷ್ಟು ನೋಡಿದ ಅದನ್ನ. ಉಳ್ದನ್ನ ಪಾರ್ಟ್ಸ್ ಹಾಕೋರಾಗ ಮಷಿನ್ ಪೂರ ಹೊಡೆದ್ ಕೇಸ್ ದೂರ ಚಿಮ್ಮಿ ಹೋಗೋದು ವಿಷಯದನು ಎಲ್ಲ ಹಿಂಗೆ ರೊಕ್ಕ ಹೊಲ ತುಂಬ ಹೋಗೋದು ಬಿಟ್ಟು ಹಿಂಗಟ್ಟು.
ಹ್ಞೂ.
ಅದಕ್ಕೆ ಮತ್ತೆ ಅಲ್ಲಿ ಹೋಗಿ ಬೇರೆ ಬಸ್ ಬಿದ್ದಿತ್ತು. ಆ ಬಸ್ಸಿಗೆ ನಾವು ವಯರ್ ಕೊಟ್ಟು ವಾಪಸ್ ರಿಟರ್ನ್ ತೊಗೊಂಡು ಬಂದೆ ನಾನು.
ಈಗ ಎಷ್ಟು ಎಷ್ಟು ದಿವಸ ಆತು ಇಲ್ಲಿ ಬಂದು ನಾವು ಸವದತ್ತಿ ನಿಪ್ಪಾಣಿ ಬಿಟ್ಟು?
ಮೂರು ದಿನ ಆತು ಅವ ಬಂದಿಲ್ಲಿ.
ಹಾಂ, ನಿನ್ನೆ ರಾತ್ರಿ ಮನೆಗೆ ಬಂದಿದ್ದ?
ಮನೆಗೆ ಬಂದಿದ್ದು ನಿನ್ನೆ.
ಹಾಂ.
ಅವ್ವ ನಾನು ಅಂಜಿ ಕ್ಯಾಸ್ ಕೀಲಿ ಹಾಕೊಂಡು ಹೊರಗೆ ಕೂತೀವಿ ಅವ್ರು ಹೋಗೋ ಮಟ್ಟ.
ಹ್ಞೂ.
ಅಟ್ ದೂರ ನಿಂತು ನಾನು ಅಬ್ಸರ್ವ್ ಮಾಡ್ತಾನ.
ಹ್ಞೂ, ಡ್ಯೂಟಿ ಅಲ್ಲಿ ನೌಕರಿ ಇದನ್ನು ಇದನ್ನು ಮಾಡಿ ಬಂದಾನ.
ಹಾಂ.